ಗುತ್ತಿಗೆದಾರರು ಕೋರ್ಟ್ಗೆ ಹೋಗ್ಲಿ ಅನ್ನೋ ಹೇಳಿಕೆ, ಸಿದ್ದರಾಮಯ್ಯನವರ ಹೇಳಿಕೆ ಬೆನ್ನಲ್ಲೇ ಇದೀಗ ಗುತ್ತಿಗೆದಾರರು ಸಭೆ ಸೇರಿದ್ದಾರೆ. ಚಾಮರಾಜಪೇಟೆಯ ಗುತ್ತಿಗೆದಾರರ ಸಂಘದಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಸಂಘದ ಅಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ಸಭೆ ನಡೀತಾ ಇದ್ದು, ಮುಂದಿನ ನಡೆ ಬಗ್ಗೆ ಸಭೆಯಲ್ಲಿ ಗುತ್ತಿಗೆದಾರರು ಚರ್ಚೆಯನ್ನ ನಡೆಸಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹನುಮಂತ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತ್, ಗುತ್ತಿಗೆದಾರರು ಬಿಜೆಪಿ ಸರ್ಕಾರ ಇರೋ ಸಂದರ್ಭದಲ್ಲಿ ಮಾತ್ರ ಕಮಿಷನ್ ಆರೋಪ ಮಾಡಿದ್ರು. ಬಿಲ್ ಬಾಕಿ ವಿಚಾರವನ್ನ ಕೇವಲ ಪ್ರಾರಂಭಿಕ ಹಂತದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಾಡಲಾಯಿತು. ಈಗೆಲ್ಲವನ್ನ ಕೂಡ ನಾವು ಟ್ರಾನ್ಸ್ಪರೆಂಟ್ ಮಾಡ್ತಿದ್ದೇವೆ, ಗುತ್ತಿಗೆದಾರರಿಗೂ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಕಾಮಗಾರಿಯೂ ಸರಿಯಾಗೋ ರೀತಿಯಲ್ಲಿ ಮಾಡ್ತಿದ್ದೇವೆ ಅಂತ ಹೇಳಿ ಡಿಸಿಎಂ dk shivakumar ಆದಿಯಾಗಿ ಕಾಂಗ್ರೆಸ್ನ ಬಹುತೇಕ ಸಚಿವರುಗಳು ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಸದ್ಯಕ್ಕೆ ಗುತ್ತಿಗೆದಾರರ ಹೇಳಿಕೆಯನ್ನ ನೋಡ್ತಿದ್ರೆ ಪರಿಸ್ಥಿತಿ ಅದಕ್ಕೆ ತದ್ವಿರುದ್ಧವಾಗಿದೆ. ಅವರನ್ನ ಸಂತಾಯಿಸಬೇಕಾಗಿದ್ದ ಮುಖ್ಯಮಂತ್ರಿಗಳು ಕೋರ್ಟಿಗೆ ಹೋಗ್ಲಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಗುತ್ತಿಗೆದಾರರ ಸದ್ಯದಕ್ಕೆ ಅವರ ಚಿಂತನೆಗಳು ಯಾವ ರೀತಿ ಇದೆ, ಈ ಸಭೆಯಲ್ಲಿ ಯಾವ ರೀತಿ ಚರ್ಚೆಗಳಾಗ್ತಾ ಇದೆ, ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಸರ್ಕಾರದ ವಿರುದ್ಧ ಅಂತಂದು ಹೇಳಿದ್ರೆ ನಾವು ಮಾಡಿದಂತ ಕೆಲಸಕ್ಕೆ ಹಣವನ್ನ ಬಿಡುಗಡೆ ಮಾಡಿ ಅನ್ನುವಂತ ಪತ್ರವನ್ನ ಬರೆದಾಯ್ತು, ಅನೇಕ ಬಾರಿ ಸಚಿವರನ್ನ ಭೇಟಿ ಮಾಡಿದ್ದಾಯ್ತು, CM Siddaramaiah ಅವ್ರಿಗೂ ಹೋಗಿ ಮನವಿ ಮಾಡಿಕೊಟ್ಟಿದ್ದಾಯ್ತು. ಆದಾಗ್ಯೂ ಕೂಡ ಸರ್ಕಾರದಿಂದ ಸರಿಯಾಗಿ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಗುತ್ತಿಗೆದಾರರ ಸಂಘದವರು ತಮ್ಮ ಕಚೇರಿಯಲ್ಲಿ ಇವತ್ತು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸುದ್ದಿಗೋಷ್ಠಿಯನ್ನ ನಡೆಸಿದ ನಂತರದಲ್ಲಿ ಸರ್ಕಾರದ ಬಗ್ಗೆ ಯಾವ ರೀತಿ ಸ್ಪಂದನೆ ಇತ್ತು ಅನ್ನುವಂಥದ್ರ ಬಗ್ಗೆ ನಾನು ನಿಮ್ಗೆ ಒಂದಷ್ಟು ಇಲ್ಲಿ ವಿಜುವಲ್ಸ್ ಮೂಲಕ ತೋರ್ಸಕ್ ಹೋಗ್ತೀನಿ. CM ಸಿದ್ದರಾಮಯ್ಯನವರು ಹೇಳಿದ್ರು, ಅವರು ಕಮಿಷನ್ ಆರೋಪ ಮಾಡಿದ್ರೆ ಅದು ಕೋರ್ಟ್ಗೆ ಹೋಗ್ಲಿ ಅನ್ನುವಂಥ ಮಾತನ್ನ ಹೇಳಿದ್ರು. ಮತ್ತೊಂದು ಕಡೆಗೆ ನಮ್ಗೆ ಸರ್ಕಾರ ಬಿಟ್ರೆ ಮತ್ತೆ ಸರ್ಕಾರದ ವಿರುದ್ಧ ನಾವೆಲ್ಲೂ ಕೂಡ ಮಾತನಾಡಿಲ್ಲ. ಹಿಂದಿನ ಸರ್ಕಾರದ ಬಗ್ಗೆ ಕಮಿಷನ್ನ ಕೇಳಲಾಗ್ತಾ ಇತ್ತು. ಈ ಕಮಿಷನ್ನಲ್ಲೂ ಈ ಒಂದು ಸರ್ಕಾರದಲ್ಲೂ ಕೂಡ ಕೆಲವೇ ಕೆಲವರು ಒಂದಷ್ಟು ಆರೋಪವನ್ನ ಕಮಿಷನ್ ಕೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಗಂಭೀರ ಆರೋಪವನ್ನ ಮಾಡಿದ್ರು. ಆದಾಗ್ಯೂ ಕೂಡ ಕಮಿಷನ್ ಆರೋಪ ಇದು ವಿಚಾರ ಒಂದು ಕಡೆಗಾದ್ರೆ, ಮತ್ತೊಂದು ಕಡೆಗೆ ನಾವು ಮಾಡಿದಂತಹ ಕೆಲಸದ ಗುತ್ತಿಗೆ ಏನಿದೆ, ಆ ಗುತ್ತಿಗೆದ ಹಣ ಏನಿದೆ ಅದನ್ನು ವಾಪಸ್ ಕೊಡಬೇಕು. ಯಾಕಂತಂದ ಹೇಳಿದ್ರೆ ಸಣ್ಣ ಪುಟ್ಟ ಗುತ್ತಿಗೆದಾರರು ಏನಿದ್ದಾರೆ ಇದನ್ನೇ ನಂಬ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ ವಿಷ ತೆಗೆದುಕೊಳ್ಳುವಂತ ಪರಿಸ್ಥಿತಿಗಳು ಕೂಡ ಬಂದಿದೆ ನಮಗೆ. ಹಂಗಾಗಿ ನಾವು ಸರ್ಕಾರದ ವಿರುದ್ಧ ಬಿದ್ದಿದ್ದೀವಿ. ಎಲ್ಲೂ ಕೂಡ ಒಂದೊಮ್ಮೆ ಏನಾದ್ರೂ ಸರ್ಕಾರ ನಮಗೆ ಸ್ಪಂದನೆ ಕೊಡ್ಲಿಲ್ಲ ಅಂತಂದ ಹೇಳಿದ್ರೆ ನಾವು ಹೈಕಮಾಂಡ್ ಮಟ್ಟಕ್ಕೂ ಹೋಗ್ತೀವಿ. ಮೊದಲಿಗೆ ರಾಜ್ಯಪಾಲರಿಗೂ ಹೋಗ್ತೀವಿ, ಅಲ್ಲಿ ದೂರು ಕೊಡ್ತೀವಿ. ಸುರ್ಜಿವಾಲಾ ಅವ್ರಿಗೂ ಮತ್ತೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಮತ್ತೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ನಾವು ದೂರು ಕೊಡುವಂತ ಕೆಲಸ ಮಾಡ್ತೀವಿ. ಆದ್ರೆ ನಮ್ಮ ನಂಬಿಕೆ ಇರುವಂತದ್ದು CM Siddaramaiah ಅವರ ಮೇಲೆ. ಯಾಕಂತಂದ ಹೇಳಿದ್ರೆ ಅವರು ಅನೇಕ ಬಾರಿ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ದೀಪಾವಳಿಯ ನಂತರದಲ್ಲಿ ಸಭೆ ಕರೆದು ಸಭೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಸಭೆಯ ನಡೆದ ನಂತರದಲ್ಲಿ ಒಂದೊಮ್ಮೆ ಏನಾದ್ರೂ ನಮ್ಮ ಸಮಸ್ಯೆಗಳು ಬಗೆಹರಿಲಿಲ್ಲ ಅಂತಂದ ಹೇಳಿದ್ರೆ ಡಿಸೆಂಬರ್ ಹೊತ್ತಿಗೆ ನಾವು ಎಲ್ಲಾ ಕೆಲಸಗಳನ್ನ ಸ್ಟಾಪ್ ಮಾಡಿ ಹೋರಾಟ ಮಾಡುವಂಥದ್ದು ಅನಿವಾರ್ಯ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಗೆ ಕಲ್ಯಾಣ Karnataka ದ ಭಾಗದಲ್ಲೂ ಕೂಡ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. ಅಲ್ಲಿ ಏನಂತಂದು ಹೇಳಿದ್ರೆ, ಎಲ್ಲಾ ಶಾಸಕರು ಕಮಿಷನ್ ಕೇಳದೇನೆ, ಕಮಿಷನ್ ಇಲ್ಲದೆ ಯಾವುದೇ ರೀತಿಯ ಕೆಲಸ ಆಗಲ್ಲ ಅನ್ನುವಂಥ ಮಾತುಗಳು ಕೂಡ ಹೇಳಿರುವಂತದ್ದು. ಕೆಲ ಶಾಸಕರು 10% ಕೇಳಿದ್ರೆ ಇನ್ನು ಕೆಲ ಶಾಸಕರು 20% ಅನ್ನ ಕೇಳ್ತಾರೆ ಅಂತ ಪರಿಪಾಠ ಇದೆ. ಮತ್ತೆ ಟೆಂಡರ್ಗಳು ಅವರಿಗೆ ಬೇಕಾದಂತವ್ರಿಗೂ ಕೂಡ ಕೊಡ್ತಾರೆ ಅನ್ನೋಂಥದ್ದು. ಬೈರತಿ ಸುರೇಶ್ ಅವರಾಗಿರ್ಬೋದು, ಬೈರತಿ ಸಂತೋಷ್ ಲಾಡ್ ಅವರಾಗಿರ್ಬೋದು, ಈ ರೀತಿಯ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆಗೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ನಿಮ್ಮ ನೇರವಾದಂತ ಡಿಮಾಂಡ್ ಏನು? ಈಗ CM ಸಿದ್ದರಾಮಯ್ಯನವರು ಹೇಳಿದ್ರು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾವು ಒಂದೊಮ್ಮೆ ಏನಾದ್ರು ಕೋರ್ಟ್ಗೆ ಹೋಗೋದಾದ್ರೆ ಕೋರ್ಟ್ಗೆ ಹೋಗ್ಲಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ನಿಮ್ಮ ನಿಲುವೇನು? ಈಗ ತಾವ್ ಯಾಕೆ ಸಭೆ ಸೇರಿದ್ರಿ?
ಸರ್, ನಾವ್ಯಾಕೆ ಕೋರ್ಟಿಗೆ ಹೋಗೋಣ ಸರ್? ನಾವು ಕೇಳ್ತಿರೋದು ನಾವು ಮಾಡಿರ್ತಕ್ಕಂಥ ಕೂಲಿ ಕೊಡಿ ಅಂತ, ನಾವು ಮಾಡಿರ್ತಕ್ಕಂಥ ಪೇಮೆಂಟ್ ಕೊಡಿ ಅಂತ. ನಾವು ಕೋರ್ಟಿಗೆ ಹೋಗೋದನ್ನು ಯಾಕೆ ಹೋಗೋಣ? ನಾವು ಸಿದ್ದರಾಮಯ್ಯವ್ರ ಮೇಲೆ ನಮಗೆ ನಂಬಿಕೆ ಇದೆ. ಅವರು 2 ವರ್ಷ ನಮಗೆ ಸಮಾಧಾನ ಮಾಡಿದ್ದಾರೆ. ಹಿರಿಯ ಮುತ್ಸದಿ ಮತ್ತು ಮೋರೋವರ್ ಅವ್ರು ಹಿಂದೆ 2 ಸರಿ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ ಆಗಿರೋರು. ನಾವು ಮಾಡಿರ್ತಕ್ಕಂಥ ಕೆಲಸ 2.5 ವರ್ಷ ಕಾದಿದ್ದೀವಿ. ಈಗ ಯಾಕೆ ಕೋರ್ಟಿಗೆ ಹೋಗುವಂಥ ಪ್ರಮೇಯನೇ ಬರೋದಿಲ್ಲ? ಅವ್ರ ಬಾಯಲ್ಲಿ ಮಾತು ಬರಬಾರ್ದು. ಕರೆದ್ಬಿಟ್ಟು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಲಿ. ಕಾರ್ಯಕಾರಿ ಸಮಿತಿಯರು ಎಲ್ಲರೂ ಇದ್ದೀವಿ, ನಾವೆಲ್ಲರೂ ಹೋಗಿ ಕೂತ್ಕೊಂತೀವಿ, ನಾವು ಮಾತಾಡ್ತೀವಿ, ನಾವು ಇರೋ ಸಮಸ್ಯೆ ಹೇಳ್ತೀವಿ. ನಮ್ಮ ಪೇಮೆಂಟ್ ಕೊಟ್ಬಿಟ್ರೆ ನಾವು ಕೋರ್ಟಿಗೆ ಹೋಗೋ ಸಮಸ್ಯೆನೇ ಬರಲ್ವಲ್ಲ. ಪೇಮೆಂಟ್ ಕೊಡಲಿ ನಮಗೆ.
ಅಲ್ಲ, ಅವ್ರ ಕಮಿಷನ್ ಪ್ರೂವ್ ಮಾಡ
ಆಮೇಲೆ ಕಮಿಷನ್ ನಾವು ಹೇಳಿಲ್ಲ, ನಾವು ಹಿಂದೂ ಹೇಳಿಲ್ಲ, ಈಗಲೂ ಹೇಳಲ್ಲ, ಮುಂದೂ ಹೇಳಲ್ಲ. ಕಮಿಷನ್ ಎಲ್ಲಿದೆ? ಕಮಿಷನ್ ನಾವು ಮಾತಾಡಿಲ್ಲ. ಯಾವಾಗ ಕಮಿಷನ್ ಮಾತಾಡ್ತೀವಿ? ಇವ್ರು ಏನಾದ್ರು ನಮ್ಮ ಪ್ರಾಬ್ಲಮಿಗೆ ಸ್ಪಂದಿಸಲಿಲ್ಲ, ನಮ್ಮ ಪೇಮೆಂಟ್ ಕೊಡಲಿಲ್ಲ ಅಂದರೆ ನಾವು ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಕೆಲಸ ನಿಲ್ಲಿಸ್ಬಿಟ್ಟು, ಕಾಮಗಾರಿ ನಿಲ್ಲಿಸ್ಬಿಟ್ಟು ಸ್ಟ್ರೈಕ್ ಮಾಡ್ತೀವಿ. ಇನ್ನೂ ಮುಂದುವರೆದು ನಾವೇನು ಮಾಡ್ತೀವಿ ಗೊತ್ತಾ? ಮೊನ್ನೆ ನಮ್ಮ ಹಿರಿಯರಾದಂಥ ನಮ್ಮ ಖರ್ಗೆಜಿ ಇದ್ದಾರೆ, ವೇಣುಗೋಪಾಲ್ ಸರ್ ಇದ್ದಾರೆ, ಸುರ್ಜಿವಾಲಾ ಸರ್ ಇದ್ದಾರೆ, ರಾಹುಲ್ ಗಾಂಧಿಗೆ ಅಪಾಯಿಂಟ್ಮೆಂಟ್ ತೊಗೊತೀವಿ, ಹೋಗಿ ಭೇಟಿ ಮಾಡ್ತೀವಿ. ನಮ್ಮ ಇರೋ ಸಮಸ್ಯೆ ಅವ್ರ ಹತ್ರ ಹೇಳ್ಕೊಂತೀವಿ. ಈಗ ನಮಗೆ ಇಷ್ಟು ಬಿಟ್ಬಿಟ್ರೆ ನಾವು ಕೋರ್ಟಿಗೆ ಹೋಗೋ ಪ್ರಮೇಯ ಬರಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಕೋರ್ಟಿಗೆ ಹೋಗೋ ಪದನ ವಾಪಸ್ ತಗೊಂಡ್ಲಿ.
ಮುಖ್ಯಮಂತ್ರಿಗಳು ಕೋರ್ಟ್ಗೆ ಹೋಗುವಂತ ಪದವನ್ನ ವಾಪಸ್ ತಗೊಳ್ಳಿ, ನಮಗೆ ಹಣವನ್ನ ಕೊಟ್ಬಿಟ್ರೆ ನಾವು ಯಾವುದೇ ರೀತಿಯ ಕೋರ್ಟ್ಗೆ ಹೋಗುವಂತದ್ದಾಗ್ಲಿ ಮಾಡಲ್ಲ, ನಾವು ನಮ್ಮ ಪಾಡಿಗೆ ಕೆಲಸ ಮಾಡ್ತೀವಿ. ಒಂದೊಮ್ಮೆ ಏನಾದ್ರೂ ಕೋರ್ಟ್ ಏನಾದ್ರೂ ಹಣ ಕೊಡ್ಲಿಲ್ಲ ಅಂತಂದು ಹೇಳಿದ್ರೆ ಸಹಜವಾಗಿ ನಾವು ಕೆಲಸಗಳನ್ನ ಸ್ಟಾಪ್ ಮಾಡ್ತೀವಿ ಅನ್ನೋಂಥದ್ದು. ನಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವರು ಕೂಡ ಮಾತಾಡ್ತಾ ಹೋಗ್ತೀನಿ. ಜಗನ್ನಾಥ್ ಅವರೇ, ಈಗ ತಾವು ಆಗ್ಲೇನು ಮಾತನಾಡುವಂತ ಹೇಳಿದ್ರೆ ಕಲ್ಯಾಣ Karnataka ಭಾಗದಲ್ಲಿ ಶಾಸಕರಿಗೆ ಪರ್ಸೆಂಟೇಜ್ ಕೊಡಬೇಕು ಅನ್ನೋಂಥದ್ದು.
ಸರ್ ನೋಡ್ರಿ, ಕಲ್ಯಾಣ Karnataka ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು ಭಾಳ ಪ್ರಯತ್ನ ಪಟ್ಟು ಅದಕ್ಕೆ 371 ಇಸ್ಕೊಂಡ್ರು, ಫಂಡ್ ಇಸ್ಕೊಡ್ತಾ ಇದ್ದಾರೆ.
ಸರ್, ಈಗ ಅಲ್ಲ, ನೇರವಾದ ಪ್ರಶ್ನೆ, ಕಮಿಷನ್ ಯಾರು ಕೇಳ್ತಾ ಇದ್ದಾರೆ?
ಅದಕ್ಕೆ ಇಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಕಮಿಷನ್ ಅಲ್ಲಿ ಟೆಂಡರ್ ಹಾಕ್ಬೇಕಾದ್ರೆ 70% MLAಗಳು ಕಮಿಷನ್ ಕೊಟ್ಟಾಗ ಮಾತ್ರ ಟೆಂಡರ್ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಇಲ್ಲ ಅಂತಂದ್ರೆ ಏನದ ಆಫೀಸರ್ ಹೇಳ್ತಾರೆ, ಆ ಥರ MLA ಅವ್ರು ಕೇಳ್ತಾರೆ ಅಂತೇಳಿ. ಅದು ಟೆಂಡರ್ ನಮಗೆ ಆದ್ಮೇಲೆ ಅವ್ರ ಕಮಿಷನ್ ಮುಟ್ಟತನ ಟೆಂಡರ್ ಪೂಜೆ ಆಗಲ್ಲ, ಕೆಲಸ ಆಗಲ್ಲ. ಒಂದು ವೇಳೆ ನಾವು ಕೊಡ್ಲಿಲ್ಲ ಅಂತಂದ್ರೆ 10% ಪೆನಲ್ಟಿ ಹಾಕ್ಲತ್ತಾರೆ, ನಮಗೆ ಭಾಳ ನೋವಾಗ್ತದೆ. ಅದರ್ಲಿಂದ ಅನಿವಾರ್ಯವಾಗಿ ಹೇಳ್ಬೇಕಾಯ್ತು, ಇದು 10% ಪೆನಲ್ಟಿ. ಒಬ್ಬ ಕಾಂಟ್ರಾಕ್ಟರ್ 10% ಅಗ್ರಿಮೆಂಟ್ ಆಗಿರ್ತದೆ, 2 ತಿಂಗಳ ತನಕ ಅದನ್ನು ಮಾರ್ಕೊಂಡು ಕೊಡಲ್ಲ. ಆ 2 ತಿಂಗಳದ ಡೈಲಿ 10 ತಿಂಗಳ 10% ಎಷ್ಟು ಆಗ್ತದೆ ಪೆನಾಲ್ಟಿ ಅದಕ್ಕೆ. ಆ ಥರ ನಮಗೆ ನೋವು ಆಗಲತ್ತದ.
ಇನ್ನು ಕೆಲವು ಸಚಿವರು ನಿಮ್ಮ ಟೆಂಡರ್ ಅರ್ಜಿಯನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾದವ್ರಿಗೆ ಕೊಡ್ತಾರೆ ಅಂತ ಸಚಿವರು ಯಾರು?
ಅದ್ರ ಹಾಂ, ಈಗ ಹೇಳಿದೇವಲ್ರಿ. ಮತ್ತು ಇಬ್ಬರು ಮತ್ತೇನದ ನಮ್ಮದು ಈ ಇವ್ರದ್ದು ನಮ್ಮದು ಕಾರ್ಪೊರೇಷನ್ದು ಅಧಿಕಾರಿಗಳು ಹೇಳ್ತಾ ಮಾಡ್ತಾ ಇದ್ದಾರೆ. ಮತ್ತೇನದ ಲೇಬರ್ ಇದ್ರಾಗ ಮತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಇದ್ರಾಗ ಏನದ ಏನು ಮಾಡ್ತಾ ಇದ್ದಾರೆ.
ಅಲ್ಲ, ನೀವು
ನಿನ್ನೆ ಹೋಗಿ ಭೇಟಿಯಾಗಿದ್ದೆವು. ಭೇಟಿ ಆದ್ರೂ ಅವ್ರು ಇದು ಮಾಡೋ ಪ್ಯಾಕೇಜ್ ತೆಗಿರೀತಿ ಹೇಳಕಂದ್ರು.
ಅವರು ಕೂಡ ಮಾತಾಡ್ತಾ ಹೋಗ್ತೀನಿ. ಜಗನ್ನಾಥ್ ಅವರೇ, ಈಗ ತಾವು ಆಗ್ಲೇನು ಮಾತನಾಡುವಂತ ಹೇಳಿದ್ರೆ ಕಲ್ಯಾಣ Karnataka ಭಾಗದಲ್ಲಿ ಶಾಸಕರಿಗೆ ಪರ್ಸೆಂಟೇಜ್ ಕೊಡಬೇಕು ಅನ್ನೋಂಥದ್ದು.
ಸರ್ ನೋಡ್ರಿ, ಕಲ್ಯಾಣ Karnataka ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸಾಹೇಬರು ಭಾಳ ಪ್ರಯತ್ನ ಪಟ್ಟು ಅದಕ್ಕೆ 371 ಇಸ್ಕೊಂಡ್ರು, ಫಂಡ್ ಇಸ್ಕೊಡ್ತಾ ಇದ್ದಾರೆ.
ಸರ್, ಈಗ ಅಲ್ಲ, ನೇರವಾದ ಪ್ರಶ್ನೆ, ಕಮಿಷನ್ ಯಾರು ಕೇಳ್ತಾ ಇದ್ದಾರೆ?
ಅದಕ್ಕೆ ಇಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಕಮಿಷನ್ ಅಲ್ಲಿ ಟೆಂಡರ್ ಹಾಕ್ಬೇಕಾದ್ರೆ 70% MLAಗಳು ಕಮಿಷನ್ ಕೊಟ್ಟಾಗ ಮಾತ್ರ ಟೆಂಡರ್ ಹಾಕ್ಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಇಲ್ಲ ಅಂತಂದ್ರೆ ಏನದ ಆಫೀಸರ್ ಹೇಳ್ತಾರೆ, ಆ ಥರ MLA ಅವ್ರು ಕೇಳ್ತಾರೆ ಅಂತೇಳಿ. ಅದು ಟೆಂಡರ್ ನಮಗೆ ಆದ್ಮೇಲೆ ಅವ್ರ ಕಮಿಷನ್ ಮುಟ್ಟತನ ಟೆಂಡರ್ ಪೂಜೆ ಆಗಲ್ಲ, ಕೆಲಸ ಆಗಲ್ಲ. ಒಂದು ವೇಳೆ ನಾವು ಕೊಡ್ಲಿಲ್ಲ ಅಂತಂದ್ರೆ 10% ಪೆನಾಲ್ಟಿ ಹಾಕ್ಲತ್ತಾರೆ, ನಮಗೆ ಭಾಳ ನೋವು ಆಗ್ತದೆ. ಅದರ್ಲಿಂದ ಅನಿವಾರ್ಯವಾಗಿ ಹೇಳ್ಬೇಕಾಗೈತೆ ಇದು 10% ಪೆನಾಲ್ಟಿ. ಒಬ್ಬ ಕಾಂಟ್ರಾಕ್ಟರ್ 10% ಅಗ್ರಿಮೆಂಟ್ ಆಗಿರ್ತದೆ, 2 ತಿಂಗಳ ತನಕ ಅದನ್ನು ಮಾರ್ಕೊಂಡು ಕೊಡಲ್ಲ. ಆ 2 ತಿಂಗಳದ ಡೈಲಿ 10 ತಿಂಗಳ 10% ಎಷ್ಟು ಆಗ್ತದೆ ಪೆನಾಲ್ಟಿ ಅದಕ್ಕೆ. ಆ ಥರ ನಮಗೆ ನೋವು ಆಗಲತ್ತದ.
ಇನ್ನು ಕೆಲವು ಸಚಿವರು ನಿಮ್ಮ ಟೆಂಡರ್ ಅರ್ಜಿಯನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾದವ್ರಿಗೆ ಕೊಡ್ತಾರೆ ಅಂತ ಸಚಿವರು ಯಾರು?
ಅದ್ರ ಹಾಂ, ಈಗ ಹೇಳಿದೇವಲ್ರಿ. ಮತ್ತು ಇಬ್ಬರು ಮತ್ತೇನದ ನಮ್ಮದು ಈ ಇವ್ರದ್ದು ನಮ್ಮದು ಕಾರ್ಪೊರೇಷನ್ದು ಅಧಿಕಾರಿಗಳು ಹೇಳ್ತಾ ಮಾಡ್ತಾ ಇದ್ದಾರೆ. ಮತ್ತೇನದ ಲೇಬರ್ ಇದ್ರಾಗ ಮತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಇದ್ರಾಗ ಏನದ ಏನು ಮಾಡ್ತಾ ಇದ್ದಾರೆ.
ಅಲ್ಲ, ನೀವು
ನಿನ್ನೆ ಹೋಗಿ ಭೇಟಿಯಾಗಿದ್ದೆವು. ಭೇಟಿ ಆದ್ರೂ ಅವ್ರು ಇದು ಮಾಡೋ ಪ್ಯಾಕೇಜ್ ತೆಗಿರೀತಿ ಹೇಳಕಂದ್ರು.